ದೇವರ ವಾಕ್ಯವನ್ನು ನಂಬುವುದು ದೇವರನ್ನು ಮೆಚ್ಚಿಸುತ್ತದೆ. ನೀವು ನಂಬಿ ಅದನ್ನು ಅಭ್ಯಾಸಕ್ಕೆ ಹಾಕಿದರೆ ದೇವರು ಮೆಚ್ಚುತ್ತಾರೆ ಮತ್ತು ನಿಮಗೆ ಪ್ರತಿಫಲ ನೀಡುತ್ತಾರೆ. ನಂಬಿಕೆಯ ಪೂರ್ವಜರು ದೇವರಿಗೆ ಭಯಭಕ್ತಿ ತೋರಿಸಿ ಮೆಚ್ಚಿಸಿ ಆಶೀರ್ವಾದ ಪಡೆದರು. ದೇವರು ನೋಹನಿಗೆ ನಾವೆಯನ್ನು ಕಟ್ಟಲು ಹೇಳಿದರು. ಲೋಕವು ತನ್ನ ಭ್ರಷ್ಟಾಚಾರ ಮತ್ತು ಹಿಂಸಾಚಾರದಿಂದಾಗಿ ಮನುಷ್ಯರು ಇನ್ನು ಮುಂದೆ ಬದುಕಲು ಸಾಧ್ಯವಾಗದ ಸ್ಥಳವಾಗಿ ಮಾರ್ಪಟ್ಟಿದ್ದರಿಂದ ದೇವರು, ನಾನು ಭೂಮಿಯ ಮೇಲೆ ಜಲಪ್ರಳಯವನ್ನು ತರುತ್ತೇನೆ ಎಂದು ಹೇಳಿದರು. ಮಾನವ ದೃಷ್ಟಿಕೋನದಿಂದ ಅದು ಅಸಾಧ್ಯ ಮತ್ತು ನಂಬಲಾಗದಂತೆ ಕಂಡರೂ ನೋಹನು ದೇವರ ವಾಕ್ಯವನ್ನು ಗೌರವಿಸಿದನು. ನೀವು ದೇವರನ್ನು ಗೌರವಿಸದಿದ್ದರೆ ನೀವು ಅವರ ವಾಕ್ಯವನ್ನು ಅನುಸರಿಸಲು ಸಾಧ್ಯವಿಲ್ಲ. ದೇವರಿಗೆ ಭಯಭಕ್ತಿ ತೋರಿಸಿ ಅವರಲ್ಲಿ ನಂಬಿಕೆಯಿಟ್ಟು ನಾವೆಯನ್ನು ಕಟ್ಟಿದ ಫಲಿತಾಂಶವಾಗಿ ನೋಹ ಮತ್ತು ಅವನ ಕುಟುಂಬವು ಜಲಪ್ರಳಯದಿಂದ ರಕ್ಷಿಸಲ್ಪಟ್ಟಿತು. ಅಬ್ರಹಾಮನು ಸಹ ದೇವರನ್ನು ಆರಾಧಿಸಿದನು ಮತ್ತು ಆಶೀರ್ವಾದಗಳನ್ನು ಪಡೆದನು. ದೇವರು ಅಬ್ರಹಾಮನಿಗೆ ತನ್ನ ದೇಶ, ಸಂಬಂಧಿಕರು ಮತ್ತು ತಂದೆಯ ಮನೆಯನ್ನು ಬಿಟ್ಟು ಹೋಗುವಂತೆ ಹೇಳಿದಾಗ ಎಲ್ಲಿಗೆ ಹೋಗಬೇಕೆಂದು ನಿರ್ದಿಷ್ಟಪಡಿಸಲಿಲ್ಲ. ಆದರೆ ನಾನು ನಿನಗೆ ತೋರಿಸುವ ದೇಶಕ್ಕೆ ಹೋಗು, ನಿನ್ನನ್ನು ಆಶೀರ್ವದಿಸುವೆನು ಎಂದು ಹೇಳಿದರು. ಆ ದಿನಗಳಲ್ಲಿ ಅದು ಬುಡಕಟ್ಟು ಸಮಾಜವಾಗಿದ್ದರಿಂದ ಒಬ್ಬ ವ್ಯಕ್ತಿಯು ತನ್ನ ತಾಯ್ನಾಡನ್ನು ತೊರೆಯುವುದು ಮಾರಕ ಸನ್ನಿವೇಶಗಳನ್ನು ಎದುರಿಸಬೇಕಾಗಿತ್ತು. ತಿನ್ನಲು ಏನೂ ಇರಲಿಲ್ಲ, ಮಲಗಲು ಸ್ಥಳವೂ ಇರಲಿಲ್ಲ ಮತ್ತು ಇತರರಿಂದ ಬೆದರಿಕೆಗಳಿದ್ದವು. ಅದು ದೇವರಲ್ಲಿ ಸಂಪೂರ್ಣವಾಗಿ ಭಕ್ತಿ ಮತ್ತು ನಂಬಿಕೆ ಇಡದೆ ಅವನು ಮಾಡಲು ಸಾಧ್ಯವಾಗದ ಕೆಲಸವಾಗಿತ್ತು. ಎಷ್ಟಾದರೂ ದೇವರು ಕೇವಲ ಹೋಗು ಎಂದು ಹೇಳಲಿಲ್ಲ, ಬದಲಾಗಿ ಅವನನ್ನು ಆಶೀರ್ವದಿಸಿ ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನೀನು ಆಶೀರ್ವಾದನಿಧಿಯಾಗುವಿ ಎಂದು ಹೇಳಿದರು.
ಆಶೀರ್ವಾದ ನಿಧಿಯಾಗಿರುವುದು ಎಲ್ಲಕ್ಕಿಂತ ದೊಡ್ಡ ಆಶೀರ್ವಾದವಲ್ಲವೇ? ಕಠಿಣ ಮತ್ತು ಕಷ್ಟಕರವಾದ ವಿಷಯಗಳನ್ನು ಸಹ ಅವನು ಪಾಲಿಸಿದ್ದರಿಂದ ಆಶೀರ್ವಾದಗಳು ದೊಡ್ಡದಾಗಿದ್ದವು. ಆಶೀರ್ವಾದಗಳನ್ನು ಸ್ವೀಕರಿಸಲು ದೇವರ ವಾಕ್ಯವನ್ನು ಗೌರವಿಸುವುದು ಮತ್ತು ಅವರ ವಾಗ್ದಾನಗಳಲ್ಲಿ ನಂಬಿಕೆ ಇಡುವುದು ಮುಖ್ಯವಾಗಿದೆ. ಆಗ ಅದು ನಿಮ್ಮ ನಂಬಿಕೆಯ ಪ್ರಕಾರ ನಡೆಯುತ್ತದೆ. ದೇವರ ಮೇಲಿನ ಭಕ್ತಿಯಿಂದ ತನ್ನ ಸ್ವದೇಶವನ್ನು ತೊರೆದ ಅಬ್ರಹಾಮನು ಹೋದಲ್ಲೆಲ್ಲಾ ವಿಜಯಶಾಲಿಯಾಗಿದ್ದನು ಮತ್ತು ಅವನು ಹೋದ ಪಾಳುಭೂಮಿಗಳು ಸಹ ಅವನ ಉಪಸ್ಥಿತಿಯಿಂದಾಗಿ ಫಲವತ್ತಾದ ಭೂಮಿಯಾಗಿ ಮಾರ್ಪಟ್ಟವು. ಹೆಚ್ಚುವರಿಯಾಗಿ ಬಂಜೆಯಾಗಿದ್ದ ಸಾರಳು ಒಬ್ಬ ಮಗನನ್ನು ಉಡುಗೊರೆಯಾಗಿ ಪಡೆದಳು. ಅವನ ಸಂತತಿಯು ನಕ್ಷತ್ರಗಳಂತೆ ಅಸಂಖ್ಯಾತವಾಗುವುದೆಂಬ ಆಶೀರ್ವಾದವನ್ನು ನೆರವೇರಿಸಿದಳು. ನೀವು ದೇವರನ್ನು ಆರಾಧಿಸುವ ನಂಬಿಕೆಯನ್ನು ಹೊಂದಿದ್ದರೆ, ನೀವು ಸಹ ಅಬ್ರಹಾಮ ಮತ್ತು ನೋಹನಂತೆ ಆಶೀರ್ವಾದಗಳನ್ನು ಸ್ವೀಕರಿಸಬಹುದು. ನೋಹನ ಕಾಲದಲ್ಲಿ ಲೋಕವು ಜಲಪ್ರಳಯದಿಂದ ನಾಶವಾದಂತೆಯೇ ಭಕ್ತಿಹೀನರ ನ್ಯಾಯತೀರ್ಪು ಮತ್ತು ನಾಶನವನ್ನು ಸತ್ಯವೇದವು ಪ್ರವಾದಿಸುತ್ತದೆ. ನೀವು ದೇವರಿಗೆ ಭಯಭಕ್ತಿ ತೋರಿಸಿದರೆ ಅವರ ವಾಕ್ಯವನ್ನು ನಂಬಬೇಕು. ನೋಹನು ನಾವೆಯನ್ನು ಸಿದ್ಧಪಡಿಸಿ ರಕ್ಷಿಸಲ್ಪಟ್ಟಂತೆ ರಕ್ಷಿಸಲ್ಪಡಲು ನೀವು ಈಗ ರಕ್ಷಣೆಯ ನಾವೆಯಾದ ಚೀಯೋನಿಗೆ ಓಡಿಹೋಗಬೇಕು. ಸೊದೋಮ್ ಮತ್ತು ಗೊಮೋರ ನಾಶವಾಗಲಿರುವಾಗ ಲೋಟನ ಅಳಿಯಂದಿರು ದೇವರ ಮಾತುಗಳನ್ನು ತಮಾಷೆಯಾಗಿ ಪರಿಗಣಿಸಿದಂತೆಯೇ ದೇವರನ್ನು ಆರಾಧಿಸದವರು ಅದು ಸಂಭವಿಸುವುದಿಲ್ಲ ಎಂದು ಹೇಳುತ್ತಾ ಅವರ ಮಾತುಗಳನ್ನು ಅನುಸರಿಸಲು ವಿಫಲರಾಗುತ್ತಾರೆ. ದೇವರ ವಾಕ್ಯಗಳು ಹೇಳಿದಂತೆಯೇ ನೆರವೇರುತ್ತವೆ ಎಂದು ನೀವು ನಂಬಬೇಕು. ಅಭೂತಪೂರ್ವ ಮತ್ತು ಭಯಾನಕ ವಿಪತ್ತು ಸಂಭವಿಸುವ ಮೊದಲು ಸಾಯುತ್ತಿರುವ ಆತ್ಮಗಳನ್ನು ಬೇಗನೆ ಚೀಯೋನಿಗೆ ಮುನ್ನಡೆಸುವುದು ಪ್ರೀತಿಯಾಗಿದೆ.
ಹಿಜ್ಕೀಯನ ಅರಸನಾದ ಕಾಲದಲ್ಲಿ ದೇವರನ್ನು ಆರಾಧಿಸಿ ಪಸ್ಕವನ್ನು ಆಚರಿಸುವ ದಕ್ಷಿಣ ಯೆಹೂದದ ಜನರು ರಕ್ಷಿಸಲ್ಪಟ್ಟರು. ಆದರೆ ವಾಗ್ದಾನದ ವಾಕ್ಯವನ್ನು ಗೌರವಿಸದ ಮತ್ತು ಅದನ್ನು ಅಪಹಾಸ್ಯ ಮಾಡಿದ ಉತ್ತರ ಇಸ್ರಾಯೇಲಿನ ಜನರು ನಾಶವಾದರು. ಅದು ದೇವರ ವಾಕ್ಯವಾಗಿದ್ದರೆ ಆಶೀರ್ವಾದಗಳನ್ನು ಸ್ವೀಕರಿಸಲು ನೀವು ಅದನ್ನು ಕೈಗೊಳ್ಳಬೇಕು. ಒಲೆಯಂತೆ ಉರಿಯುವ ದಿನ ಬಂದಾಗ ದೇವರಲ್ಲಿ ಭಯಭಕ್ತಿಯಿಟ್ಟಿರುವವರು ವಿಪತ್ತಿನಿಂದ ರಕ್ಷಿಸಲ್ಪಡುತ್ತಾರೆ ಮತ್ತು ಕೊಟ್ಟಿಗೆಯಿಂದ ಬಿಟ್ಟ ಕರುಗಳಂತೆ ಕುಣಿದಾಡುತ್ತಾರೆ. ಆದರೆ ದೇವರನ್ನು ಆರಾಧಿಸದೆ ಅವರ ವಾಕ್ಯವನ್ನು ನಂಬದೆ ಅವಿಧೇಯರಾದವರು ಹೊಟ್ಟಿನಂತಿರುತ್ತಾರೆ. ದೇವರು ತನ್ನ ವಾಕ್ಯವನ್ನು ಗೌರವಿಸುವವರು ಮತ್ತು ಗೌರವಿಸದವರ ನಡುವೆ ವ್ಯತ್ಯಾಸವನ್ನು ತೋರಿಸುತ್ತಾರೆ. ಅರಸನಾದ ಸೌಲನು ದೇವರ ವಾಕ್ಯವನ್ನು ಕೇಳದಿದ್ದಾಗ ದೇವರನ್ನು ಆರಾಧಿಸುತ್ತಿದ್ದ ದಾವೀದನನ್ನು ದೇವರು ಯೋಗ್ಯನೆಂದು ಪರಿಗಣಿಸಿ ಸೌಲನ ಸ್ಥಾನದಲ್ಲಿ ಅವನನ್ನು ರಾಜನನ್ನಾಗಿ ನೇಮಿಸಿದರು. ಅದೇ ರೀತಿ ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕವರ್ಗದವರಾಗಲು ನೀವು ದೇವರನ್ನು ಆರಾಧಿಸಬೇಕು ಮತ್ತು ದೇವರು ಒಪ್ಪುವವರಾಗಬೇಕು. ನಂಬಿಕೆಯ ಪೂರ್ವಜರು ದೇವರ ಆಶೀರ್ವಾದದ ವಾಗ್ದಾನವನ್ನು ನಂಬಿದ್ದರಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದರು. ಸುಂದರವಾದ ಪರಲೋಕ ರಾಜ್ಯವನ್ನು ನಿಮಗೆ ಬಾಧ್ಯತೆಯಾಗಿ ನೀಡುವ ಮತ್ತು ಆಶೀರ್ವಾದಗಳನ್ನು ಪಡೆಯುವ ವಾಗ್ದಾನವನ್ನು ನೀವು ಗೌರವಿಸಬೇಕೆಂದು ನಾನು ಬಯಸುತ್ತೇನೆ. ದೇವರ ವಾಕ್ಯವನ್ನು ಗೌರವಿಸುವುದು ಮತ್ತು ಅದನ್ನು ನಂಬಿಗಸ್ತಿಕೆಯಿಂದ ವಿಧೇಯರಾಗುವುದು ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಮಾರ್ಗವಾಗಿದೆ. ಚೀಯೋನಿನ ಎಲ್ಲಾ ಮಕ್ಕಳು ದೇವರನ್ನು ಆರಾಧಿಸುವ ಮೂಲಕ ಅವರನ್ನು ಮೆಚ್ಚಿಸುವರು ಎಂದು ನಾನು ನಿರೀಕ್ಷಿಸುತ್ತೇನೆ. ಹಾಗಾಗಿ ನೀವು ಅಬ್ರಹಾಮ ಮತ್ತು ನೋಹನಂತೆ ಆಶೀರ್ವಾದಗಳನ್ನು, ಅಪೊಸ್ತಲ ಪೌಲನಂತೆ ಜೀವದ ಜಯಮಾಲೆಯನ್ನು ಮತ್ತು ಪೇತ್ರನಂತೆ ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ಪಡೆಯಬಹುದು.